ನಮಸ್ತೆ ನನ್ನ ನಲ್ಮೆಯ ಪರಿಸರ ಮಿತ್ರರೆಲ್ಲರಿಗೂ. ನಾನಿವತ್ತು 1978ರಲ್ಲಿ ಬಿಡುಗಡೆಯಾದಂಥ anuragabandana ಚಿತ್ರದ ಒಂದು ಗೀತೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಚಿತ್ರಗೀತೆಗೆ ಗೀತಪ್ರಿಯ ಅವರು ಸಾಹಿತ್ಯವನ್ನು ರಚಿಸಿದ್ದಾರೆ. ಹಾಗೆ ರಾಜನ್ ನಾಗೇಂದ್ರ ಅವರ ಸಂಗೀತದಲ್ಲಿರುವ ಎಸ್ ಜಾನಕಿಯವರು ಹಾಡಿರುವಂಥ ninna savi nenape ಈ ಚಿತ್ರದ ಗೀತೆಯನ್ನು ಹಾಡ್ತಾ ಇದ್ದೀನಿ. ಸೊ ಹೇಗಿತ್ತು ಅಂತ ಮರೆಯದೆ ಕಮೆಂಟ್ ಮಾಡಿ.
ninna savi nenape ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ninna savi nenape ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ನಿನ್ನ ಸಂಗದಲ್ಲಿ ಅಂಗಾಂಗ ಮಿಂಚಾಯಿತು, ಶೃಂಗಾರ ರಸಧಾರೆ ಉಯಿಲಾಯಿತು. ninna savi nenape, ninna savi nenape, ninna savi nenape ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ಹೂಬಾಣ ಹೂಡಲು ಕಾಮನ ಬಿಲ್ಲು, ಈ ಪ್ರಾಣ ಮುಡಿಪಾಯ್ತು ನಿನ್ನ ಸೇರಲು. ಉಸಿರಾಟ ನೀನು, ಬಿಸಿ ಮಿಡುಕಾಟ ನಾನು, ನಿನ್ನಲಿ ನಾ ಮರುಳಾದೆನು. ನೀನೇ ಬಾಳ ಬಾನು. ninna savi nenape ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ಕಣ್ಣಲ್ಲೇ ಸನ್ನೆಯ ಸ್ವಾಗತ ನೀಡಿ, ನೀ ತಂದೆ ರಸಕಾವ್ಯ ಸವಿ ಮುನ್ನುಡಿ. ಕಣ್ಣಲ್ಲೇ ಸನ್ನೆಯ ಸ್ವಾಗತ ನೀಡಿ, ನೀ ತಂದೆ ರಸಕಾವ್ಯ ಸವಿ ಮುನ್ನುಡಿ. ಮನ ತುಂಬ ನೀನು, ನಿನ್ನ ಪ್ರತಿಬಿಂಬ ನಾನು, ನಿನ್ನ ವಿನ ನಾ ಬಾಳೆನು.
ಇನ್ನೂ ದಯೆ ಬಾರದೇನು? ಸ್ವಾಮಿ ಶಂಕರನೇ ಶಶಿಧರನೇ ಗಂಗಾಧರ, ಬಾಳಲಿ ಬೆಳಕಾಗು ಮಹೇಶ್ವರ. ನಮ್ಮ ಕೈ ಹಿಡಿದು ಕಾಪಾಡು ಕರುಣಾಕರ, ನಿನ್ನಲ್ಲಿ ಶರಣಾದ ಶಿವಶಂಕರ. ನಿನ್ನ ಸವಿನೆನಪೇ, ನಿನ್ನ ಸವಿನೆನಪೇ, ನಿನ್ನ ಸವಿನೆನಪೆ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ನಿನ್ನ ಸಂಗದಲ್ಲಿ ಅಂಗಾಂಗ ಮಿಂಚಾಯಿತು, ಶೃಂಗಾರ ರಸಧಾರೆ ಹೊಯ್ಲಾಯಿತು. ನಿನ್ನ ಸವಿನೆನಪೆ, ನಿನ್ನ ಸವಿನೆನಪೇ, ನಿನ್ನ ಸವಿನೆನಪೆ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ.